ಶಿವನಿಗೆ ಈಶ್ವರ, ಮಹೇಶ್ವರ, ರುದ್ರ, ಶಂಕರ, ನೀಲಕಂಠ, ವಿಶ್ವನಾಥ ಹೀಗೆ ಹಲವಾರು ಹೆಸರುಗಳಿವೆ. ಒಂದೊಂದು ಹೆಸರು ಬರಲು ಒಂದೊಂದು ಹಿನ್ನೆಲೆ ಇದೆ. ಅದೇ ರೀತಿ ಶಿವನನ್ನು ಚಂದ್ರಶೇಖರ ಎಂದು ಕೂಡ ಕರೆಯಲಾಗುತ್ತದೆ. ಈ ಚಂದ್ರಶೇಖರ ಎಂಬ ಹೆಸರಿನ ಹಿನ್ನೆಲೆ ಏನು ಎಂಬುದನ್ನು ನೋಡೋಣ. ಚಂದ್ರಶೇಖರ ಹೆಸರಿನಲ್ಲಿ ಚಂದ್ರ ಇದ್ದಾನೆ. ಹಾಗಾಗಿ ಶಿವನಿಗೆ ಚಂದ್ರಶೇಖರ ಎಂದು ಹೆಸರು ಬರಲು ಚಂದ್ರನೇ ಕಾರಣ. ಚಂದ್ರನು ದಕ್ಷ ಪ್ರಜಾಪತಿ ಅಂದರೆ ಪ್ರಜೆಗಳ ಅಧಿಪತಿಯಾದ ದಕ್ಷನ 27 ಪುತ್ರಿಯರನ್ನು ಮದುವೆಯಾಗಿದ್ದ. ಈ 27 ಜನರು ನಕ್ಷತ್ರಗಳಾಗಿದ್ದಾರೆ. 27 ಪತ್ನಿಯರ ಪೈಕಿ ಚಂದ್ರನು ರೋಹಿಣಿಯನ್ನು ಮಾತ್ರ ಪ್ರೀತಿಸುತ್ತಿದ್ದ. ಈ ಮೂಲಕ ಇತರ ಹೆಂಡತಿಯರನ್ನು ನಿರ್ಲಕ್ಷಿಸಿದ. ಇದು ಹೆಂಡತಿಯರ ದುಃಖಕ್ಕೆ ಕಾರಣವಾಯಿತು. 26 ಹೆಂಡತಿಯರು ಚಂದ್ರನ ವಿರುದ್ಧ ತಂದೆ ದಕ್ಷನಿಗೆ ದೂರು ನೀಡಿದರು. ಚಂದ್ರನ ವರ್ತನೆಯಿಂದ ಕೋಪಗೊಂಡ ದಕ್ಷನು ಚಂದ್ರನನ್ನು ಕುರಿತು, ನೀವು ಕ್ರಮೇಣ ನಿಮ್ಮ ಹೊಳಪನ್ನು ಕಳೆದುಕೊಳ್ಳುತ್ತಿರು ಮತ್ತು ಅಸ್ತಿತ್ವದಿಂದ ಕಣ್ಮರೆಯಾಗುತ್ತಿರು ಎಂದು ಶಪಿಸಿದನು. ಈ ಶಾಪದ ಪ್ರಭಾವದಿಂದ ಚಂದ್ರನು ದಿನದಿಂದ ದಿನಕ್ಕೆ ತನ್ನ ತೇಜಸ್ಸು ಮತ್ತು ಶಕ್ತಿಯನ್ನು ಕಳೆದುಕೊಳ್ಳುತ್ತಾ ಕ್ಷೀಣಿಸತೊಡಗಿದ. ಇದರಿಂದ ದುಃಖಿತ ಚಂದ್ರನು ದೇವತೆಗಳ ಸಹಾಯ ಕೋರಿದ. ದೇವತೆಗಳು ಶಿವನ ನೆರವು ಪಡೆಯುವಂತೆ ಸಲಹೆ ನೀಡಿದರು. ಆಗ ಚಂದ್ರ ದೇವ್ ಪ್ರಭಾಸ ತೀರ್ಥ ಅಂದರೆ ಇಂದಿನ ಗುಜರಾತ್ನಲ್ಲಿರುವ ಸೋಮನಾಥದ ಪವಿತ್ರ ಮೈದಾನಕ್ಕೆ ಹೋಗಿ ಶಿವನ ಕುರಿತು ತೀವ್ರ ತಪಸ್ಸು ಮಾಡಿದ. ವರ್ಷಗಳ ಕಾಲ ಭಕ್ತಿಯಿಂದ ಶಿವನ ಧ್ಯಾನ ಮಾಡಿದ. ಚಂದ್ರನ ಪ್ರಾಮಾಣಿಕ ಭಕ್ತಿಯನ್ನು ಮೆಚ್ಚಿದ ಶಿವ ಚಂದ್ರನ ಮುಂದೆ ಪ್ರತ್ಯಕ್ಷ ಆದ. ಆಗ ಚಂದ್ರ ಶಿವನ ಪಾದಗಳಿಗೆ ಬಿದ್ದು ಕಣ್ಣೀರು ಸುರಿಸುತ್ತಾ, ಬ್ರಹ್ಮಾಂಡದ ಪ್ರಭುವೇ, ಈ ಶಾಪದಿಂದ ನನ್ನನ್ನು ರಕ್ಷಿಸು. ನಿನ್ನ ಅನುಗ್ರಹವಿಲ್ಲದೆ ನಾನು ಮೊದಲಿನಂತೆ ಆಗಲು ಸಾಧ್ಯವಿಲ್ಲ. ಇದರಿಂದ ಜಗತ್ತು ಅಸ್ತವ್ಯಸ್ತವಾಗುತ್ತದೆ ಎಂದು ಕೋರಿದ. ಆಗ ಶಿವ, ನಾನು ದಕ್ಷನ ಶಾಪವನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ. ಆದರೆ ಅದರ ಪರಿಣಾಮಗಳನ್ನು ಬದಲಾಯಿಸುತ್ತೇನೆ. ಇಂದಿನಿಂದ ನೀನು ಸಂಪೂರ್ಣವಾಗಿ ಕಣ್ಮರೆಯಾಗುವುದಿಲ್ಲ. ನೀನು ಅರ್ಧ ತಿಂಗಳು ಅಂದರೆ ಶುಕ್ಲ ಪಕ್ಷದಲ್ಲಿ ತೇಜಸ್ಸನ್ನು ಮರಳಿ ಪಡೆಯುತ್ತಿ ಮತ್ತು ಉಳಿದ ಅರ್ಧ ತಿಂಗಳು ಕೃಷ್ಣ ಪಕ್ಷದಲ್ಲಿ ಹೊಳಪು ಕಳೆದುಕೊಳ್ಳುತ್ತಿ. ಈ ಚಕ್ರವು ಶಾಶ್ವತವಾಗಿರುತ್ತದೆ ಎಂದು ತಿಳಿಸುತ್ತಾನೆ. ಮತ್ತು ಚಂದ್ರನ ರಕ್ಷಣೆಗಾಗಿ ಶಿವನು ಚಂದ್ರನನ್ನು ತನ್ನ ತಲೆಯ ಮೇಲೆ ಇರಿಸಿ ಆಶೀರ್ವದಿಸುತ್ತಾನೆ. ಆಗಿನಿಂದ ಶಿವನಿಗೆ ಚಂದ್ರಶೇಖರ ಎಂಬ ಹೆಸರು ಕೂಡ ಬಂತು. ಅಂದರೆ ಚಂದ್ರನನ್ನು ತಲೆಯ ಮೇಲೆ ಧರಿಸಿದವನು ಎಂದರ್ಥ. ಚಂದ್ರ ತಪಸ್ಸು ಮಾಡಿದ ಸ್ಥಳದಲ್ಲಿ ಶಿವ ಜ್ಯೋತಿರ್ಲಿಂಗವಾಗಿ ಪ್ರಕಟವಾದ. ಈ ಜ್ಯೋತಿರ್ಲಿಂಗವು ಸೋಮನಾಥ ಎಂದು ಪ್ರಸಿದ್ಧವಾಯಿತು. ಅಂದರೆ ಚಂದ್ರನ ಅಧಿಪತಿ ಎಂದರ್ಥ.